ಈ ವಿಡಿಯೋದಲ್ಲಿ ನಾನು 5ನೇ ತರಗತಿ ಗಣಿತ ಅಧ್ಯಾಯ 5 ಭಿನ್ನರಾಶಿಗಳು, ಅದರಲ್ಲಿ ಅಭ್ಯಾಸ 5.2 ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ಭಿನ್ನರಾಶಿಗಳ ಹೋಲಿಕೆ. ಈಗ ಒಂದೇ ಛೇದವುಳ್ಳ ಭಿನ್ನರಾಶಿಗಳನ್ನ ತೆಗೆದುಕೊಂಡಾಗ ಏನೇನಾಗುತ್ತಾ ಅನ್ನೋದನ್ನು ನೋಡೋಣ್ರಿ. ಉದಾಹರಣೆ ಕೊಟ್ಟರೆ ಇಲ್ಲೇ ಕೆಳಕಂಡ ಚಿತ್ರಗಳಲ್ಲಿ ಬಣ್ಣ ಹಚ್ಚಿರುವ ಭಾಗಗಳನ್ನ ಗಮನಿಸು. ಇಲ್ಲೇ ಒಟ್ಟು 7 ಭಾಗಗಳದವು. 7 ಭಾಗದಲ್ಲಿ ಒಂದು ಭಾಗ ಬಣ್ಣ ಹಚ್ಚಾರ ಅಂದ್ರೆ ಇದನ್ನ 7ನೇಯ 1 ಅಂತ ಗುರುತಿಸ್ತೀವಿ. ಅದೇ 7 ಭಾಗಗಳನ್ನ ಇಲ್ಲಿನೂ ತಗೊಂಡಾರ, 3 ಭಾಗಕ್ಕೆ ಬಣ್ಣ ಹಚ್ಚಾರ ಅಂದ್ರ 7ನೇಯ 3 ಅಂತ ಗುರುತಿಸ್ತೀವಿ. ಈಗ ಬಣ್ಣ ಹಚ್ಚಿರುವ ಭಾಗಗಳು ಎರಡೂ ಚಿತ್ರಗಳಲ್ಲಿ ಸಮನಾಗಿವೆಯೇ? ಇಲ್ಲ. ಇದರಲ್ಲಿ 7ನೇಯ 1 ಭಾಗವು 7ನೇಯ 3 ಭಾಗಕ್ಕಿಂತ ಚಿಕ್ಕದು. ಅಂದ್ರ 1/7 is less than 3/7 ಅಂತಂದಂಗ. ಇದರಲ್ಲಿ 7 ಎನ್ನುವುದು ಎರಡು ಭಿನ್ನರಾಶಿಗಳಲ್ಲೂ ಛೇದ ಆಗಿದೆ ಮತ್ತು ಛೇದ ಸಮ ಆಗೈತಿ. ಇಲ್ಲೇ ಎರಡು ಕಡೆ 7 7 ಐತಿ. ಅಂಶ 1 ಅಂಶ 3 ಅಂತ ಐತಿ. ಆದ್ರಿಂದ ಛೇದ ಒಂದೇ ಆಗಿದ್ದು ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತಾ ಅಂತಂದಂಗಿಲ್ಲ. 1/7 ಲೆಸ್ ದ್ಯಾನ್ 3/7 ಅಂತಂದಂಗ. ಅಂದ್ರ ಇದು ಯಾವ ರೀತಿ ಹೇಳ್ತೀವಿ ಅಂದ್ರ ಛೇದ ಒಂದೇ ಆಗಿದ್ದು ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತದೆ. ಇದು ಒಂದು ಲಕ್ಷಣ. ಭಿನ್ನರಾಶಿಯನ್ನ ಹೋಲಿಸ್ಬೇಕಂದ್ರ ಒಂದು ಲಕ್ಷಣ. ಇನ್ನು ಎರಡನೇ ಉದಾಹರಣೆಯನ್ನು ನೋಡ್ರಿ. ಇಲ್ಲೇ ಒಟ್ಟು 8 ಭಾಗಗಳನ್ನ ಮಾಡ್ಯಾರ, ಅದ್ರೊಳಗ 5 ಭಾಗಗಳಿಗೆ ಬಣ್ಣ ಹಚ್ಚಾರ. ಒಂದು ವೃತ್ತದಲ್ಲಿ 8 ಭಾಗಗಳನ್ನು ಮಾಡಿ 5 ಭಾಗಗಳಿಗೆ ವೃತ್ತವನ್ನು 5 ಭಾಗಗಳಿಗೆ ಬಣ್ಣವನ್ನು ಹಚ್ಚಾರ, ಅದನ್ನ 8ನೇಯ 5 ಅಂತ ಗುರುತಿಸ್ತೀವಿ. ಇನ್ನ ಇಲ್ಲೇ ಅದೇ ವೃತ್ತವನ್ನ ತಗೊಂಡು 8 ಭಾಗಗಳನ್ನಾಗಿ ಮಾಡಿ 3 ಭಾಗಗಳಿಗೆ ಬಣ್ಣ ಹಚ್ಚಾರ, 8ನೇಯ 3 ಅಂತ ಗುರುತಿಸ್ತೀವಿ. ಈ ಚಿತ್ರಗಳಲ್ಲಿ 8ನೇಯ 5 ಎಂಬುವುದು 8ನೇಯ 3ಕ್ಕಿಂತ ದೊಡ್ಡದು. ಅಂದರೆ 8ನೇಯ 5 ಗ್ರೇಟರ್ ದ್ಯಾನ್ 8ನೇಯ 3. ಈಗ ಪ್ರಾಪರ್ಟಿ ಏನ್ ಹೇಳುತ್ತಾ ಅಂದ್ರ ಲಕ್ಷಣ ನೋಡ್ರಿ. ಭಿನ್ನ ರಾಶಿಗಳಲ್ಲಿ ಛೇದ ಸಮ ಇದ್ದಾಗ ಅಂಶವು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ಇದು ಒಂದು ಕ್ಯಾರೆಕ್ಟರಿಸ್ಟಿಕ್. ಇದರ ಮೇಲೆ ಈಗ ಮೇಲಿನ ಉದಾಹರಣೆಯನ್ನ ನೋಡಿದ್ದು.
ಇನ್ನ ಅಂಶ ಸಮ ಇದ್ದು ಛೇದ ಬೇರೆ ಬೇರೆ ಆಗಿದ್ದಾಗ ಏನಾಗುತ್ತಾ ಅನ್ನೋದನ್ನು ನೋಡ್ರಿ. ಒಂದೇ ಅಂಶ ಇರುವ ಭಿನ್ನರಾಶಿಗಳು ಉದಾಹರಣೆಯನ್ನು ನೋಡ್ರಿ. ಇಲ್ಲಿ 5 ಭಾಗಗಳನ್ನ ತಗೊಂಡು 3 ಭಾಗಗಳಿಗೆ ಬಣ್ಣ ಹಚ್ಚಾರ, ಅಂದ್ರ 5ನೇ 3 ಅಂತ ಗುರುತಿಸ್ತೀವಿ ಇದನ್ನ. ನೆಕ್ಸ್ಟ್ ಇಲ್ಲಿ 8 ಭಾಗಗಳನ್ನ ತೆಗೆದುಕೊಂಡು 3 ಭಾಗಗಳಿಗೆ ಬಣ್ಣ ಹಚ್ಚಾರ. ಬಣ್ಣ ಹಚ್ಚಿರುವ ಯಾವ ಭಾಗವು ದೊಡ್ಡದು ಅಂದ್ರ 5ನೇ 3 ಇದು 8ನೇ 3ಕ್ಕಿಂತ ದೊಡ್ಡದು. ಅಂದ್ರ ಪ್ರಾಪರ್ಟಿ ಏನ್ ಹೇಳುತ್ತ ಅಂದ್ರ ಅಂಶ ಒಂದೇ ಆಗಿದ್ದು ಛೇದ ಚಿಕ್ಕದಾಗಿರುವ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ ಅಂತ ಇದರ ಅರ್ಥ. ಎರಡನೇ ಉದಾಹರಣೆ ನೋಡ್ರಿ. ಬಣ್ಣ ಹಚ್ಚಿರುವ ಯಾವ ಭಾಗವು ದೊಡ್ಡದು ಅಂತ ಹೇಳ್ಯಾರ. ಇಲ್ಲಿ ಒಟ್ಟು 6 ಭಾಗಗಳನ್ನಾಗಿ ಮಾಡ್ಯಾರ, 2 ಭಾಗಕ್ಕೆ ಬಣ್ಣ ಹಚ್ಚಾರ, 6ನೇ 2 ಅಂತ ತೋರಿಸ್ತೀವಿ. ಇಲ್ಲೇ ವೃತ್ತವನ್ನು ತಗೊಂಡು 4 ಭಾಗವನ್ನು ಮಾಡ್ಯಾರ, 2 ಭಾಗಕ್ಕೆ ಬಣ್ಣ ಹಚ್ಚಾರ, 4ನೇ 2 ಅಂತ ತೋರಿಸ್ತಾರ. ಅಂಶ 2 2 ಆಯ್ತು ನೋಡ್ರಿ. ಇಲ್ಲೇ 2/4 ಇದು 2/6 ಕ್ಕಿಂತ ದೊಡ್ಡದು, ಅಂದ್ರ 2/4 is greater than 2/6 ಅಂತ. ಇದರ ಅರ್ಥ ಏನಂದ್ರ ಎರಡೂ ಉದಾಹರಣೆಗಳಲ್ಲಿ ಅಂಶಗಳು ಸಮನಾಗಿವೆ. ಆಗ ಛೇದ ಚಿಕ್ಕದಾಗಿರುವ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ಇದು ಇಂಪಾರ್ಟೆಂಟ್. ಎರಡೂ ಭಿನ್ನರಾಶಿಗಳಲ್ಲಿ ಅಂಶ ಒಂದೇ ಆಗಿದ್ದು ಛೇದ ಚಿಕ್ಕದಾಗಿರುವ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ಇದು ಪ್ರಾಪರ್ಟಿ. ಮೇಲಿನ ಉದಾಹರಣೆಯಿಂದ ನಮಗೆ ತಿಳಿಯುವುದೇನೆಂದರೆ ಭಿನ್ನರಾಶಿಗಳಲ್ಲಿನ ಅಂಶಗಳು ಒಂದೇ ಆಗಿದ್ದಾಗ ಛೇದವು ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ಛೇದ ಚಿಕ್ಕದಾಗಿದ್ರ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ, ಛೇದವು ದೊಡ್ಡದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಇದು ಉದಾಹರಣೆ. ಇಲ್ಲಿ ನೋಡ್ರಿ, 4/9, 4/4 4/13, 4/9 ಅಂತ ಕೊಟ್ರ. ಅಂದ್ರ ಛೇದ ಯಾವ ಚಿಕ್ಕದೈತಿ, ಅಂಶ ಎರಡು ಸೇಮ್ ಅದಾವು, ಛೇದ 9 ಚಿಕ್ಕದೈತಿ. ಆದ್ರಿಂದ 4/13 less than 4/9 ಅಂದ್ರ 4/13ಕ್ಕಿಂತ 4/9 ದೊಡ್ಡದು. ಅದೇ ರೀತಿ ಎರಡನೇದ್ ನೋಡೋದಾದ್ರ 5/7 ಇದು 5/9ಕ್ಕಿಂತ ದೊಡ್ಡದು, 7 9ಕ್ಕಿಂತ ಚಿಕ್ಕದಾಗೈತಿ, ಬೆಲೆ ದೊಡ್ಡದಾಗಿರುತ್ತ ಅಂತ.
ಇನ್ನ ಅಭ್ಯಾಸ 5.2 ನೋಡಿ. ಕೆಳಗಿನ ಖಾಲಿ ಜಾಗದಲ್ಲಿ ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನ ಬರೆಯಿರಿ ಅಂತ ಹೇಳ್ಯಾರ. ಈಗ ಮೊದಲಿಗೆ ಅಂಶ ಸಮ ಇರುತ್ತೆ ತಗೊಂಡ್ರ 3 3 ಐತಿ, ಛೇದ ಚಿಕ್ಕದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ, ಆದ್ರಿಂದ 3/5 is greater than 3/7. Next ಎರಡನೇದು 9/15 ಬಾಕ್ಸ್ ಕೊಟ್ರ, 9/11 ಕೊಟ್ರ, ಅಂಶ ಸಮ ಐತಿ, ಛೇದ ಚಿಕ್ಕದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ. ಇಲ್ಲಿ ನೋಡ್ರಿ 4/7, 4/5, ಇದ ಸೇಮ್ ಪ್ರಾಬ್ಲಮ್ ನ ಮೇಲ್ಗಡೆ ನೋಡಿವಿ. ಯಾವ್ದು ದೊಡ್ಡದಿದ್ರೊಳಗ ಇದು ಛೇದ ಯಾವ್ದು ಚಿಕ್ಕದೈತಿ ಅದು ದೊಡ್ಡದಾಗಿರುತ್ತ. ಇನ್ನ ಛೇದ ಸಮ ಇರುವ ಭಿನ್ನರಾಶಿಯಲ್ಲಿ ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ. ಅಂದ್ರ 5/12 ಲೆಸ್ ದ್ಯಾನ್ 7/12. ಆರ್ ಎಲ್ಸ್ ಇದನ್ನ ಇನ್ನೊಂದ್ ತರ ಹೆಂಗ್ ಹೇಳ್ತೀವಿ ಅಂದ್ರ 7/12 ದೊಡ್ಡದು 5/12ಕ್ಕಿಂತ ಅಂತ. ಇಲ್ಲಿನು ಛೇದ ಸಮ ಐತಿ, ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ. ನೋಡ್ರಿ 6/17 ಗ್ರೇಟರ್ ದ್ಯಾನ್ 3/17 ಅಂತ. ಇಲ್ಲಿನು ಛೇದ ಸಮ ಐತಿ, ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ ಅಂತ. 5/19 ಲೆಸ್ ದ್ಯಾನ್ 11/19 ಅಂತ. ನೆಕ್ಸ್ಟ್ ಏಳನೇದ್ ನೋಡ್ರಿ, ಅಂಶ ಸಮ ಇರುತ್ ಕೊಟ್ರ 12 12 ಐತಿ, ಛೇದ ಚಿಕ್ಕದಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತಿಲ್ಲ. ಅಂದ್ರ 12/21 ಲೆಸ್ ದ್ಯಾನ್ 12/15. ಇನ್ನ ಅಂಶ ಸಮ ಐತಿ, ಛೇದ ಚಿಕ್ಕದಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ, 11/17 ಲೆಸ್ ದ್ಯಾನ್ 11/15 ಅಂತ. ಇನ್ನೊಂದ್ ರೀತಿಯ ನಿಂಗೆ ಹೇಳ್ತೀವಿ, 11/15 ದೊಡ್ಡದು 11/17ಕ್ಕಿಂತ ಅಂತ. ಇನ್ನ ಇಲ್ಲಿನ ಅಂಶ ಸಮ ಐತಿ, ಛೇದ ಚಿಕ್ಕದಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ, ಇದು ದೊಡ್ಡದು. 6/11 ಗ್ರೇಟರ್ ದ್ಯಾನ್ 6/15 ಅಂತ. ಇನ್ನ ಛೇದ ಸಮ ಐತಿ ನೋಡ್ರಿ ಇಲ್ಲಿ, ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತೆ, 14/13 ಗ್ರೇಟರ್ ದ್ಯಾನ್ 5/13 ಅಂತ. ಇಲ್ಲಿನೂ ಛೇದ ಸಮ ಐತಿ, 17/20 ದೊಡ್ಡದು 12/20ಕ್ಕಿಂತ. ಇಲ್ಲಿನ ಛೇದ ಸಮ ಐತಿ, ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತ, ಅಂದ್ರೆ 11/15 ದೊಡ್ಡದು 8/15ಕ್ಕಿಂತ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 5.3 ನೋಡೋಣ, ಸಮಾನ ಭಿನ್ನರಾಶಿಗಳಿಗೆ ಸಂಬಂಧಪಟ್ಟಂತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ.